ನಮ್ಮ ಅಣ್ಣನ್ಗೆ ಹೆಣ್ಣು ಅಲ್ಲ, ಹೆಣ್ಣು ಅಲ್ಲ ಬರ್ತಿರೋದು, ಅದೇ ಗಂಡು ನೋಡಕ್ ಹೆಣ್ಣು ಬರ್ತಾವ್ರೆ.
ಹಾ, ಗಂಡರ ಮನೆ ಊಟಕ್ಕೆ ಹೆಣ್ಣು ಬರ್ತಾವ್ರೆ.
ಹೆಣ್ಣವ್ರ ಮನೆಗ್ ನಾವ್ ಹೋಗಿದ್ವಿ, ಮುಗೀತು.
ಎಂಗೇಜ್ಮೆಂಟ್ ಎಲ್ಲ ಮುಗೀತು.
ಇವತ್ತು ಹೆಣ್ಣವ್ರ ಮನೆಯವರು ಗಂಡವ್ರ ಮನೆಗ್ ಬರ್ತಾ ಇದಾರೆ, ಅವ್ರಿಗೋಸ್ಕರ ಒಬ್ಬಿಟ್ಟು ತರ್ತಾ ಇದೀವಿ.
ಯೂಟ್ಯೂಬ್ ಚಾನಲ್. ಹ್ಮ್ ಇಲ್ಲಿ ಉರಿ ಸ್ವಲ್ಪ ಜಾಸ್ತಿ ಹಚ್ಕೊಳ್ಳಿ,
ಹೇಳ್ತಾವ್ನ ಅವ್ರಿಗೆ ನಾನು ಹೇಳಿ ಹೇಳಿ ಸಾಕಾಯ್ತದೆ.
ಒಬ್ಬಟ್ಟು ಸೀಸ್ಕೊಳ್ಳಿ.
ಒಬ್ಬಟ್ಟನ್ನ ಇವ್ರು ತೀರ್ಸ್ತವ್ರೆ.
ಓ, ಇವನ್ನೆಲ್ಲ ಲೈವ್ ಹೋಯ್ತಾರೆ.
ಇಲ್ಲ, ಹಂಗಿಲ್ಲ, ಇಲ್ಲ
ಲೈವ್ ಇಲ್ಲ, ಅದನ್ನೆಲ್ಲ ಎಡಿಟ್ ಮಾಡ ಎಡಿಟ್ ಮಾಡಿ ಎಲ್ಲ ಡಿಲೀಟ್ ಮಾಡ್ಬಿಡು ಫುಲ್ಲು, ಬರೀ ಇದು ಮಾಡಿ ಸಾಕು.
ಇಲ್ಲ ಇಲ್ಲ, ಎಲ್ಲರೂ ಮಾಡ್ತಿರೋದನ್ನೇ ಹಾಕೋದು.
ಅಣ್ಣನ್ಗೆ ಏನಾದ್ರು ಉಪಯೋಗ ಆಯ್ತಾ?
ನಾನು ಒಂದ್ರಲ್ಲಿ ಮಾಡ್ತೀನಿ.
ನಮ್ಮ ಅಮ್ಮನ್ ತೋರ್ಸ
ನಾನು ಒಂದೊಂದ್ರಲ್ಲಿ ಮಾಡ್ತೀನಿ.
ಮಾತಾಡೇ ಇಲ್ಲ ಅವಳು ಎಷ್ಟೊಂದ್ ದಿನ ಆಗಿದೆ ವ್ಲಾಗಲ್ಲಿ. ನಾನು ಮಾಡೇ ಇಲ್ವಲ್ಲ ಈ ಸರಿ.
ನಾಳೆ ಮಾಡ್ತೀನಿ ಬಿಡಿ.
ನೀನೊಂದು ಮಾಡ್ಬಿಡು.
ಎಷ್ಟು?
ನೀನೇನ್ ಮಾಡಿ ಒಬ್ಬಟ್ಟು ಮಾಡಿಯಾ?
ನಾಳೆ ಕೊಡು. ಎಲೆ ಮೇಲೆ ಉಪ್ಪು ಉಪ್ಪಿನಕಾಯಿ ಹಾಕ್ತೀಯಲ್ಲ ಅವಾಗ.
ಅದನ್ನೇ ಮಾಡೋಣ ಅನ್ಕೊಂಡಿದ್ದು, ಅದಕ್ಕೆ ಅಮ್ಮ ಕೆಲಸ.
ಒಳಗಡೆ ಎಲ್ಲ ಮಾಡ್ಕೊಬರೋ ಅಡುಗೆ ಮನೆ.
ಹ್ಞೂ, ಎಲ್ಲ ಮಾಡ್ಕೊಬರಪ್ಪ ಹೋಗಿ. ಹ್ಞೂ, ಅವೆಲ್ಲ ಇರ್ಬೇಕು ಕಣೋಗು, ನಮ್ಮನೆ ತೆಗಿಬೇಡ.
ಕೊಯ್ಗಿ ಕೊಡ್ಗಿ ಕಪ್ಪಿ.
ಸೊ ಗೈಸ್, ಇದೆಲ್ಲರೂ ಸೇರಿಕೊಂಡು ಒಬ್ಬಟ್ಟು ಮಾಡ್ತಾಯಿದ್ವಿ. ಏನು ವಿಶೇಷ ಅಂತಂದರೆ, ಇವಾಗ ಎಂಗೇಜ್ಮೆಂಟ್ ಎಲ್ಲ ಆಗಿತ್ತಲ್ಲ ನಮ್ಮ ಅಣ್ಣಂದು. ಸೊ ಎಂಗೇಜ್ಮೆಂಟ್ ಎಲ್ಲ ಆದಮೇಲೆ ಹುಡುಗಿ ಮನೆಯವ್ರು ಬಂದು ಹುಡುಗನ ಮನೆಗೆ ದೀಪಶಾಸ್ತ್ರ ಮಾಡ್ತಾರೆ. ಸೊ ಆ ಶಾಸ್ತ್ರ ಇದ್ದಿದ್ದರಿಂದ ಈ ತಯಾರಿ ಎಲ್ಲ ಮಾಡ್ತಾ ಇರೋಂಥದ್ದು. ಸೊ ಅವ್ರು ಬಂದಾಗ ನಾವು ಊಟಕ್ಕೆ ಕೊಡಬೇಕಲ್ವ, ಅತಿಥಿ ಉಪಚಾರ ಅಂತ ಅಂದ್ಬಿಟ್ಟು. ಸೊ ಆ ಥರ ಇದು ಊಟ ಮಾಡ್ದಂಗೂ ಆಗುತ್ತೆ ಮತ್ತು ದೀಪಶಾಸ್ತ್ರನೂ ಆಗುತ್ತೆ ಅಂತೇಳಿ ಹೆಣ್ಣಿನ ಮನೆಯವರು ನಮ್ಮ ಮನೆಗೆ ಬರ್ತಾಯಿದ್ದಾರೆ. ಅದಕ್ಕೆ ಎಲ್ಲರೂ ಸೇರಿಕೊಂಡು ಒಬ್ಬಟ್ಟು ಮಾಡ್ತಾ ಎಲ್ಲರೂ ಆರಾಮಾಗಿ ಮಾತಾಡ್ಕೊತ ಒಬ್ಬಟ್ಟು ಮಾಡ್ತಾಯಿದ್ವಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ಥರ ಹಳ್ಳಿಗಳ ಕಡೆ. ಏನು ಮಾಡ್ತೀವಿ, ಒಬ್ಬಟ್ಟಿಗೆಲ್ಲ ನಾವು ಯಾವುದೇ ಕಾರಣಕ್ಕೂ ಆರ್ಡ್ರೆಲ್ಲ ಕೊಡಲ್ಲ. ಎಲ್ಲರೂ ಸೇರಿಕೊಂಡು ಈ ಥರ ಒಬ್ಬಟ್ಟು ಮಾಡ್ತೀವಿ. ನಮ್ಮ ಮನೆ ಅಕ್ಕ ಪಕ್ಕದವರು ಮತ್ತು ನಮ್ಮ ನೆಂಟರಿಷ್ಟರು ಎಲ್ಲರನ್ನೂ ಕರೆದು ಈ ಥರ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಫಂಕ್ಷನ್ಸ್ನ. ಇಲ್ಲಿ ನಮ್ಮ ದೊಡ್ಡಪ್ಪ ಊಟಕ್ಕೆ ಅಂಥೇಳಿ ಬಾಳೆ ಎಲೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದಾರೆ, ಬೆಳಿಗ್ಗೆ ಊಟಕ್ಕೆ ಬೇಕಲ್ಲ. ದೇವ್ರ ಮನೆ ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ. ಇದು ಫುಲ್ ನಮ್ಮ ದೊಡ್ಡಮ್ಮವ್ರ ಮನೆ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣ ಇವ್ರ ಮನೆ. ಸೊ ನಮ್ಮ ಮನೆ ಇವಾಗ ಆಲ್ರೆಡಿ ನೀವು ತುಂಬ ಲಾಗ್ಗಳಲ್ಲಿ ನೋಡಿದ್ದೀರ. ಇದು ಅವ್ರ ಮನೆ, ನಮ್ಮ ಅಣ್ಣವ್ರ ಮನೆ. ಸೊ ಒಂದೇ ಊರು ನಮ್ಮದು. ಸ್ವಲ್ಪ ಕೆಳಗಡೆ ಬೀದಿ ಮೇಲ್ಗಡೆ ಬೀದಿ ಅಂತ ಕರಿತೀವಲ್ವ ಹಳ್ಳಿಗಳ ಕಡೆ, ಆ ಥರ ಇವ್ರದ್ದು ಮೇಲ್ಗಡೆ ಏರಿಯಾದಲ್ಲಿರೋಂಥ ಸ್ವಲ್ಪ ದೂರ ನಮ್ಮ ಮನೆಯಿಂದ ಅಷ್ಟೇನೆ. ಬಟ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇದೆ ಅವ್ರ ಮನೆ ಕೂಡ. ನನ್ನ ಮಗಳು ಅಮ್ಮು ಅಂತೂ ತುಂಬಾ ಆಟ ಆಡ್ತಾಯಿದ್ರು ಇಬ್ರೂ.
ಜೂಟಾಟ ಎಲ್ಲ ಆಟ ಆಡಿಕೊಂಡು ಮನೇಲಿ ಏನಾದ್ರು ಫಂಕ್ಷನ್ಸ್ ಇದ್ದಾಗ ತುಂಬ ಖುಷಿಯಾಗುತ್ತೆ, ಆಮೇಲೆ ತುಂಬ ನೋವು ಆಗುತ್ತೆ. ಯಾಕೆ ಅಂತಂದರೆ ಕೆಲಸ ಮಾಡಿ ಮಾಡಿ ಸಾಕಾಗಿರುತ್ತಲ್ವ, ಆ ಕೆಲಸದ ಮಧ್ಯದಲ್ಲಿ ತುಂಬ ಟೈಮ್ ಹೋಗ್ಬಿಟ್ಟಿರುತ್ತೆ. ಸಾಕಪ್ಪ ಎಷ್ಟೊತ್ತು ಮುಗೀತೆ ಫಂಕ್ಷನ್ ಅನ್ನೋಂಗೂ ಆಗಿರುತ್ತೆ ಕೆಲವೊಂದು ಸಲ. ಆದರೆ ಮಕ್ಕಳೆಲ್ಲ ಆಟ ಆಡ್ತಾ ಇರಬೇಕಾದ್ರೆ ಖುಷಿ, ನಾವೆಲ್ಲರೂ ಒಟ್ಟಿಗೆ ಸೇರಿರ್ತೀವಿ, ಅದೊಂಥರ ಖುಷಿ. ಆ ಖುಷೀಲಿ ಮುಳುಗೋಗಿರ್ತೀವಿ, ಕೆಲಸಗಳು ಅಷ್ಟೊಂದು ಕಾಣಿಸಲ್ಲ. ಆ ಕೆಲಸ ಎಲ್ಲ ಮುಗಿದು ಫಂಕ್ಷನ್ ಎಲ್ಲ ಮುಗಿದ ಮೇಲೇ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನ್ಸೋದು. ಇಲ್ಲಿ ನಮ್ಮ ಅಕ್ಕ ಎಲ್ರಿಗೂ ಟೀ ಮಾಡ್ತಾಯಿದ್ದಾರೆ. ಟೀ ಅಂತಂದರೆ ಎಲ್ರಿಗೂ ಆಲ್ಮೋಸ್ಟ್ ಕೆಲಸದ ಮಧ್ಯದಲ್ಲಿ ಎನರ್ಜಿ ಡ್ರಿಂಕ್ ಥರ. ಸೊ ಟೀ ಕಾಫಿ ಏನಾದರೂ ಕುಡಿದ್ರೆ ಒಂಥರ ಎನರ್ಜಿ ಬಂದಂಗಲ್ವ, ಅದಕ್ಕೆ ಎಲ್ರಿಗೂ ಟೀ ಮಾಡ್ತಾಯಿದ್ರು. ಹಾಗೆಯೇ ನಾನು ಸಂಜೆ ಬಂದೆ ಊರಿಗೆ, ಕೆಲಸ ಹಾಫ್ ಡೇ ಇತ್ತು ಸ್ಯಾಟರ್ಡೆ. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ನಮ್ಮ ಅಕ್ಕ, ನಮ್ಮ ಅತ್ತೆ, ಹುಡುಗರು ಎಲ್ಲರೂ ಬೆಳಗ್ಗೆನೇ ಬಂದಿದ್ದರು. ಹಾಗೆ ನಾನು ಕೂಡ ಕಾಫಿ ಎಲ್ಲ ಏನೂ ಕುಡ್ದಿರಲಿಲ್ಲ, ಅದಕ್ಕೇ ಎಲ್ರಿಗೂ ಕಾಫಿ ಮಾಡಿಕೊಡ್ತಾಯಿದ್ರು. ಇಲ್ಲಿ ಮೇಕೆ ಮರಿ ಇಣ್ಕಿ ಇಣ್ಕಿ ನೋಡ್ತೈತೆ. ಇದು ಆ್ಯಕ್ಚುಲಿ ನಾವು ಒಬ್ಬಟ್ಟು ಮಾಡ್ತಿರೋದು ಆ ಮೇಕೆಗಳನ್ನ ಕಟಾಕೋ ಜಾಗದಲ್ಲೇನೆ. ಈ ಮೇಕೆಗಳೆಲ್ಲ ಆ ಜಾಗಗಳನ್ನ ಹುಡ್ಕೊಳ್ತಾ ಇದ್ವು, ಆದರೆ ಎಲ್ಲ ನಾವಿದ್ವಿ ಮೇಕೆಗಳಿರೋ ಜಾಗದಲ್ಲಿ.
ಕಾಫಿ
ಆಲ್ಮೋಸ್ಟ್ ಎಲ್ಲ ಮೆಜಾರಿಟಿ ಜಾಸ್ತಿ
ಎಷ್ಟೊಂದು ಬೇಡ.
ಚೆನ್ನಾಗೈತೆ ಟೇಸ್ಟ್ ನೋಡಿ.
ಟೀ ಅಂದ್ರೆ ಎಲ್ಲರಿಗೂ ಟೀನೇ, ಕಾಫಿ ಅಂದ್ರೆ ಎಲ್ಲರಿಗೂ ಕಾಫಿನೇ.
ನೋಡು. ಏ, ನಿಂದು ತೋರಿಸ್ಕೊಡ.
ಏನ್ ಕಾಣಿಸ್ತಾ ಇಲ್ಲ ನಾನು.
ನಾನು ಅವನು ಹೇಳ್ತಾನಲ್ವಾ, ಕಾಣಿಸುತ್ತೆ.
ಅವ್ನು ಹೇಳ್ತಾನೆ ನಮ್ಮ ಮೋನಿ ನಾನು ನೀಟಾಗಿ
ಹೇಳ್ತಾನೆ ಬರೋದು. ಹಂಗೆ ಬೇಗ ಪಾಸ್ ಮಾಡಿ ತಪ್ಪದು.
ಏನೋ ಕುಡ್ಕೋ.
ಅಕ್ಕ, ತಗೊಳ್ಳಿ ಫಸ್ಟು.
ಇಲ್ಲೇ ಎಂಡಾಕಕ್ಕ ಏನ್ ಹೊಡಿಕೆ ಏನು?
ಭವ, ನಿಂಗ್ ಬೇಡ, ಟೀ ಬೇಡ.
ಏ, ಟೀ ಬೇಡ, ಕೆಮ್ಲು ಕಾಫಿ ಎಲ್ಲ
ಕರೆಕ್ಟ್ ಆಯ್ತಾ?
ಕುಡೀರಿ.
ಭವ್ಯಂಗೆ ಕೊಡ್ತದೆ ಹಿಂಗೆ.
ಟೀ ಯಾಕಪ್ಪ ನಿನ್ಗೆ? ನೀನ್ ಯಾವ ನೀನ್ ಯಾವಾಗ ಟೀ ಕುಡ್ದಿದ್ದೆ?
ಅವ್ರು ಕೂಡ. ಏ, ಲೋಟ ಎಷ್ಟೈತೆ? ಎರಡು ಗುಟ್ಕೆ ಆಗೋದು, ಎರಡೆರಡು ಗುಟ್ಕೆ ಆಗೋದು ಅದ್ರಲ್ಲಿ.
ಎಷ್ಟೇ ನೋಡಿ. ಅವ್ರು ನೋಡಿ ಕರೆಕ್ಟ್.
ಅದು ಸ್ಲೋ ಮಾಡು ಒಲೆನ.
ದೊಡ್ಡ ಇಸ್ಕೋ.
ಇದು ಬಾ.
ಮಂದಾದಂಗ.
ಬಾ ಹೊತ್ತು.
ಹಂಗೆ ಕಾಯಿ ತೆಳ್ಳಗೊಂದ ಕಾಯಿ ಒಬ್ಬಟ್ಟ ಇದು.
ಕಾಳು ಬಟ್ಟೆ ಹಂಗೆ ಕಣಪ್ಪ ಬಸ್ಸು.
ಹಂಗೆ ಆಯ್ತಲ್ಲ ಇಲ್ಲಿ ಹಿಂಗೆ ಎಳೆದ್ರು ಹುಡುಗ ಅಲ್ಲ ಮತ್ತೆ.
ಇಲ್ಲಿ ಇಲ್ಲಿ ಮಾಡಿ, ಹಿಂಗ್ ಮಾಡು, ಹಂಗೆ
ಬಾ.
ವಿಡಿಯೋ ಮಾಡ್ತಾ ನೀನ್ ಎಲ್ಲಿಗೆ ಬರ್ತಾ ಇದೀ?
ಒಬ್ಬಟ್ಟೆಲ್ಲ ತಟ್ಟೋದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಹೆಲ್ಪೆಲ್ಲ ಮಾಡಾದಮೇಲೆ ಇನ್ನೊಂದು ಸ್ವಲ್ಪ ಇತ್ತು, ಅಷ್ಟರಲ್ಲಿ ಹುಡುಗರಿಗೆ ಊಟದ ಟೈಮ್ ಆಯಿತು. ಸರಿ ಪಾಪಗೆ ನಮ್ಮ ಪಾಪಗೆ ಊಟ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎದ್ದು ಬಂದೆ. ಅವಳಂತೂ ಊಟ ಒಂದೊಂದು ಸಲ ಅವಳೇ ತಿಂತಾಳೆ, ಒಂದೊಂದು ಸಲ ನಾವು ತಿನ್ಸಿದ್ರೆ ಅಷ್ಟೇ ತಿಂತಾಳೆ. ಮಕ್ಕಳು ಒಂದೊಂದು ಟೈಮಲ್ಲಿ ಒಂದೊಂದು ಥರ. ಅದಕ್ಕೆ ಅವಳಿಗೆ ಊಟ ಮಾಡಿಸೋಣ ಅಂಥೇಳಿ ಬಂದೆ. ಅದು ಅಲ್ಲದೆ ಅವಳು ಮಧ್ಯಾಹ್ನ ಮಲ್ಕೊಂಡು ಇರಲಿಲ್ಲ. ಫುಲ್ಲು ಜನ ಇರೋದಕ್ಕೆ ಏನು ಬರೀ ಆಟನೇ ಆಟ ಆಡ್ಕೊಂಡು ಇದ್ಬಿಟ್ಟಿದ್ದಾಳೆ. ನಮ್ಮಮ್ಮ ಇದ್ದಿದ್ದಕ್ಕೂ ಅವಳಿದ್ರೆ ಅವಳು ಜಾಸ್ತಿನೇ ಆಟ ಆಡ್ತಿರ್ತಾಳೆ ಅವಳ ಜೊತೆ. ಮಧ್ಯಾಹ್ನ ಮಲಗದೇ ಇರೋದ್ರಿಂದ ಸರಿ ಊಟ ಮಾಡ್ಬಿಟ್ಟು ಮಲಗಿಸ್ಬಿಡೋಣ ಅಂತೇಳಿ ಫಸ್ಟ್ ಅವಳಿಗೆ ಊಟ ಮಾಡಿಸ್ತಾ ಇದ್ದೆ. ಮಕ್ಕಳದೆಲ್ಲ ಊಟ ಆಗೋಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಈ ಕಡೆ ಮುದ್ದೆ ಮಾಡಿಟ್ಕೊಂಡಿದ್ರು ಎಲ್ರಿಗೂ. ಇವಾಗ ತುಂಬ ಜನ ಇದ್ವಿ ಅಲ್ವಾ, ಸೊ ಎಲ್ರಿಗೂ ಮುದ್ದೆ ಮಾಡಿದ್ವಿ. ಯಾಕೆ ಅಂತಂದರೆ ನಮ್ಮ ಕಡೆ ಆಲ್ಮೋಸ್ಟ್ ಮುದ್ದೆ ತಿಂದೇ ತಿಂತೀವಿ ನೈಟ್ ಟೈಮು. ಅನ್ನ ಅಷ್ಟೊಂದು ಇಷ್ಟಪಡೋದಿಲ್ಲ, ಸ್ವಲ್ಪ ಅಷ್ಟೇನೆ ಮುದ್ದೆ ತಿಂದಾದಮೇಲೆ ಎಲ್ರಿಗೂ ಮುದ್ದೆ ಮಾಡ್ತಾಯಿದ್ರು. ಅದರಲ್ಲೂ ಅವ್ರು ಮಾಡೋ ಮುದ್ದೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ನೀಟಾಗಿ ತಿರುಗಿ ಚೆನ್ನಾಗಿ ಕಟ್ಟಿರ್ತಾರೆ. ಮತ್ತು ಉಪ್ಸಾರು ಮಾಡಿದ್ರು ಅದಕ್ಕೆ, ಸೊಪ್ಪು ಬೇಳೆ ಉಪ್ಸಾರು, ಅದಂತೂ ಸೂಪರ್ ಕಾಂಬಿನೇಷನು. ಸೊಪ್ಪು ಬೇಳೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಬೇರೆ ಕಾಳುಗಳಿಗಿಂತ ಸೊಪ್ಪು ಜೊತೆ ಬೇಳೆಕಾಳು ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ ತಿನ್ನೋದಕ್ಕೆ. ಮುದ್ದೆ ಅಂತೂ ಸಾಫ್ಟ್ ಅಂದರೆ ಸಾಫ್ಟಾಗಿ ಮಾಡ್ತಾರೆ. ಇದು ಹಸಿ ಕಲ್ಲು ಅಂತಾರಲ್ಲ, ಸೊ ಅದ್ರ ಮೇಲೆ ಕಟ್ತಾ ಇರೋಂಥದ್ದು ಮುದ್ದೆನ.
ಕಡಲೆ ಹಿಟ್ಟು ಹೆಚ್ಚಿರೋದು, ಕಡಲೆ ಹಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಜಾಸ್ತಿ ಹಿಟ್ಟು ಹೆಚ್ಚಿಸಿ.
ಐತೆ.
ಪಲ್ಯ ಉರ್ದಿಲ್ಲ ಕಣಪ್ಪ, ಸುಮ್ಮನೆ ಹಂಗೆ ಬೇಯಿಸಿರ್ತಂತ.
ಹುರ್ದಿಲ್ಲ ಅದನ್ನ ಸಾರಿಗೆ ನಿನಗೆ.
ಬಾ ಚಿನ್ನ.
ಓ, ಇವ್ರು ಲಾಸ್ಟಲ್ಲಿ ಹೂರ್ಣ ತಿಂತವ್ರೆ. ಅದ್ಯಾಕೆ ಕೈಗೆ ಹೂರ್ಣ ಕಟ್ಟಿ ಕಟ್ಟಿ?
ಕಟ್ಬೇಕಾಗಿತ್ತು, ಎಣ್ಣೆ ಹಾಕಬೇಕಾಗಿತ್ತು.
ಹ್ಞೂ, ಎದಳ್ರಿ, ಮಾಡ್ದಂಗೆ ಕಾಣಿಸ್ಲಿಲ್ಲ ಒಟ್ಟಿನಲ್ಲಿ, ಬೇಗ ಆಗೋಯ್ತು.
ಜನ
ಹಾಂ, ಜನ ಜಾಸ್ತಿ ಇದ್ದಿದ್ದು ಬೇಗ ಆಯ್ತು.
ಹಳ್ಳಿಲಿ ಅದೇ ಬೆಂಗಳೂರಲ್ಲಿ ಯಾರು ಬಂದರು?
ಬೆಂಗಳೂರಲ್ಲಿ ಯಾರು ಬಂದರೆ ಯಾರು ಬರಲ್ಲ.
ನಡಿಯವ.
ಎಂಡ್ ಎಂಡ್
ಕೆನೆ ಸರಿ ಅದಾವು. ಏಳು ಕೆನೆ ಯಾವು ಏಳು ಕೆನೆ ನೋಡ್ಬೇಕಾಯ್ತು. ಬಂಗಾರ ಬಂಗಾರ ಇದು ಕುಮಾರ್.
ಆಯಿತು ಬನ್ರಿ, ಎದ್ದಿ ಊಟಕ್ಕೆ ಎಲ್ರೂ.
ನಾನು ತಿನ್ನೋದು ಎತ್ಕೊಂಡ.
ಆಯ್ತಲ್ಲ, ಇದೆಲ್ಲ ಎತ್ತಿ ಕ್ಲೀನ್ ಮಾಡ್ಬೇಕಿನ್ನು.
ಇವು ಕವರ್ಗಳು ಒಲೆಗೆ ಹಾಕೊಳ್ದಾಡ ಅಂತಳವ ಅಕ್ಕ.
ಬೇಡ, ಬಾಣ್ಲಿಗೆ ಹಾಕೋ, ಬಾಣ್ಲಿ ಮೇಲೆ.
ಎಣ್ಣೆಗ
ಎಲ್ಲ ಹಾಕು ಬಾಣ್ಲಿಗೆ.
ಕೇಳಕ್ಕಿಲ್ವ?
ನಾನು ನೋಡ್ಲ, ಊಟ ಮಾಡ್ತಾ ಇದ್ದೆ ನಾನು.
ಅಲ್ಲಿ ಬೇಯಿಸಿದಂಥ ಒಬ್ಬಟ್ಟನ್ನೆಲ್ಲ ತೊಗೊಬಂದ್ಬಿಟ್ಟು ಇಲ್ಲಿ ಸ್ವಲ್ಪ ಆರಕ್ಕಿಟ್ಟಿದ್ದೀವಿ. ಯಾಕೆ ಅಂತಂದರೆ ಒಬ್ಬಟ್ಟನ್ನ ಬಿಸಿಲಿ ಒಂದ್ರ ಮೇಲೆ ಒಂದು ಇನ್ನೊಂದು ಇಟ್ಟರೆ ಅದೇನಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ, ಅಂಟ್ಕೊಂಡಾಗ ನಾವು ಬಿಡ್ಸೋಕೆ ಹೋದಾಗ ಕಿತ್ತೋಗ್ಬಿಡುತ್ತೆ. ಸೊ ಬಡಿಸಿದಾಗ ಅದು ಚೆನ್ನಾಗಿರಲ್ಲ ಕಿತ್ತೋಗಿದ್ರೆ ಅಲ್ವಾ. ಅದಕ್ಕೇ ಸ್ವಲ್ಪ ಫಸ್ಟೇ ಈ ಥರ ಆರಕ್ಕಿಟ್ಟಿದ್ವಿ. ಇವಾಗ ಒಂದು ಸ್ವಲ್ಪ ಬೆಚ್ಚಗಾಗಿತ್ತು, ಅದಕ್ಕೆ ಸರಿ ಎತ್ತಿಟ್ಬಿಡೋಣ ಅಂಥೇಳಿ ಇಲ್ಲಿ ನಮ್ಮತ್ತೆ ಎಲ್ಲ ಒಬ್ಬಟ್ಟನ್ನು ಎತ್ತಿಡ್ತಾ ಇದ್ದಾರೆ ಒಂದು ಪಾತ್ರೆಗೆ ಹಾಕಿ.
ಊಟ ಮಾಡ್ಬಿಟ್ಟು ಇಡ್ತಾ ಇದ್ವಿ.
ಓಹೋ, ಪಾತ್ರೆ ಎತ್ಕೊಂಡ್ ನನ್ನ ಮಗಳು ಪಾತ್ರೆ ತೊಳೆಯೋದು, ಡಬ್ಬಾಕೋದೆಲ್ಲ ಎತ್ತಕ್.
ಇಲ್ಲ, ಕಾಣಿಸಿಲ್ಲ ಕಾಣಿಸಿಲ್ಲ ಏನೋ ಆ ಕಡೆ.
ಅಕ್ಕೊಂದೇ ಸರಿ ಮಾಡ್ಬೇಕು. ಪ್ರತಿಭೆ ನೀರು ಕೊಡಲ್ಲ ಊಟಕ್ಕೆ ಬೈತಾರೆ ಅಂತ.
ಹ್ಞೂ, ಮರ್ತೆ ಹೋಯ್ತು ಊಟಕ್ಕೆ ನೀರು ಕೊಡೋದು ದಡಪ್ಪಂಗೆ.
ನಿಂಗೆ ನೀರಿದ್ರೆ ಎಲ್ಲ ಪಾತ್ರೆ
ತೊಳಿ ತೊಳಿ ಒಳಗಿರುವೆಲ್ಲ ತೊಳಿನೆ ಅಲ್ಲಿ ಮನೆ ಮನೆ ಇರವ.
ತಗೊಂಡೋಗು. ಯಾವ ಒಳ್ಳೆ ಕೆಲಸ ತುಂಬಾ ಕೂತ
ಬೆಳಗಾನ ತೊಳಿರಿ ಇವತ್ತೆಲ್ಲ ಅವನ್ನೆಲ್ಲ ಹಾಕೊಂಡು.
ಇಲ್ಲ, ಅಡ್ಗೆ ನೋಡು, ತೊಳಸ್ಲೆ ತೊಳೆದಾಗ ನಾನು ನೋಡ್ಲಿಲ್ಲ, ತಪ್ಪಲೆ ಕೇಳ ಅಕ್ಕನ ಮೇಲೆ. ಅದು ಎಷ್ಟೇ ಮಾಡು, ಅದು ಬಂದೇ ಬರೋ ಧೂಳು.
ಈ ಮನೆ ಇದಾದ್ಮೇಲೆ ತೊಳೆದಿಲ್ವಲ್ಲ ಮನೆ.
ಅದೇ ಯಾವಾಗ ತೊಳೆದಿದ್ದು ಅಂತ ಹೇಳ್ತಾ.
ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ, ಮಾಡ್ತಾನೇ ಇರ್ಬೇಕು ನೀವು.
ಆ ಕಡೆ.
ಊಟ ಎಲ್ಲ ಮಾಡಿಕೊಂಡು ಎಲ್ಲರೂ ಸೇರಿ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ಕೊತ ಬಂದ್ವಿ. ಒಬ್ಬಟ್ಟೆಲ್ಲ ಮಾಡಿದ್ವಲ್ಲ, ಅಲ್ಲೆಲ್ಲ ಒಬ್ಬರು ಕ್ಲೀನ್ ಮಾಡ್ಕೊಂಡ್ವಿ. ಪಾತ್ರೆ ಎಲ್ಲ ಒಬ್ಬೊಬ್ಬರು ಈ ಥರ ಸೇರಿಕೊಂಡು ತೊಳ್ಕೊಂಡ್ವಿ. ಮಾತಂತೂ ಎಷ್ಟು ಮಾತಾಡಿದ್ರು ಮುಗಿಯಲ್ಲ, ಹೆಣ್ಮಕ್ಳುಗಳು ಸೇರಿದಾಗ ಅಷ್ಟು ಮಾತಾಡ್ತಿರ್ತೀವಿ. ಆ ಥರ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡಿದ್ರೇ ಕೆಲಸ ಮಾಡೋದು ಗೊತ್ತಾಗೋದಿಲ್ಲ. ಸೊ ನಾವಂತೂ ತುಂಬ ಖುಷಿ ಖುಷಿಯಾಗಿ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊತಾ ಇದ್ದೀವಿ. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು guys. Thank you, thank you so much for watching to all.